ಪಟ್ಟಣ ಪಂಚಾಯತಿ ಕಚೇರಿಯಲ್ಲಿ ತೀರ್ಥಹಳ್ಳಿಯ ಎಲ್ಲ ಪತ್ರಕರ್ತರ ಮಿತ್ರರಿಗೆ ಒಂದು ಪತ್ರಿಕಾಗೋಷ್ಠಿ ರೂಪದಲ್ಲಿ ಆಹ್ವಾನಿಸಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರುವಂತಹ ಎಲ್ಲ ಗೌರವಾನ್ವಿತ ಪತ್ರಕರ್ತರಿಗೂ ಸಹ ನಾನು ಸ್ವಾಗತವನ್ನು ಬಯಸೋ ಜೊತೆಯಲ್ಲಿ ಒಂದು ಎರಡು ಪ್ರಮುಖ ಅಂಶಗಳ ಆಧಾರದ ಮೇಲೆ ನಾನು ಅದನ್ನು ಗಮನ ತರಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಒಂದು ವಿಶೇಷವಾಗಿ ಏನಂತ ಹೇಳಿದರೆ, ಸುಮಾರು ನಮ್ಮ ಆಡಳಿತ ಬಂದು ಸುಮಾರು 3 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಈಗ ಉಳಿಕೆ ಇರುವಂತಹ ಒಂದು 15 ತಿಂಗಳ ಆಡಳಿತ ಉಳಿದಿರುವಂಥದ್ದು ಈ ಕೌನ್ಸಿಲಿನ. ಸುಮಾರು 3.5 ವರ್ಷದಲ್ಲಿ ಪಟ್ಟಣ ಸಮಗ್ರ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಏನೇನು ಕೆಲಸ ಕಾರ್ಯಗಳಾಗಿರೋದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ನಾವು ಒದಗಿಸ್ಲಿಕ್ಕೆ ಈ ಹಿಂದೆಯೂ ಸಹ ಒಂದು ಪತ್ರಿಕಾಗೋಷ್ಠಿ ನಾವು ಕರೆದಿದ್ವಿ. ಈಗ ಮತ್ತೊಮ್ಮೆ ಕೆಲವು ಪ್ರೋಗ್ರೆಸ್ಗಳನ್ನು ನಮ್ಮ ಪತ್ರಕರ್ತರ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಭೆಗೆ ನಿಮಗೆ ನಾನು ಆಹ್ವಾನಿಸಿದ್ದೇನೆ. ವಿಶೇಷವಾಗಿ ನಾವು ಬಜೆಟ್ ಮಂಡನೆ ಮಾಡಿ ಈಗ 4 ತಿಂಗಳಾಗಿದೆ. ಮಾರ್ಚಲ್ಲಿ ನಾವು ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಮಾಡಿದ್ದೀನಿ. ಅದನ್ನು ಬಜೆಟ್ ಅಪ್ರೂವಲ್ ಆಗಿ ಸುಮಾರು ಮಾರ್ಚ್ ಅಂತ ಹೇಳಿದರೆ ಮಾರ್ಚ್ ನಂತರದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅವಕಾಶಗಳಿರುವಂಥದ್ದು. ಬಜೆಟ್ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಕಾಮಗಾರಿಗಳು ಸಮಗ್ರ ಪಟ್ಟಣದ ಸಂಬಂಧಪಟ್ಟಂಥ ಅಭಿವೃದ್ಧಿ ದೃಷ್ಟಿಕೋನ ಇಟ್ಕೊಂಡು ನಾವು ಅದನ್ನು ಮೆನ್ಷನ್ ಮಾಡಿದ್ವಿ ಕೆಲವು ಕಾರ್ಯಕ್ರಮಗಳನ್ನು. ಆ ಕಾರ್ಯಕ್ರಮ ಅನುಷ್ಠಾನ ತರುವಂಥ ನಿಟ್ಟಿನಲ್ಲಿ ಒಂದು ನಮ್ಮದು ಮೇಲೆ ದೊಡ್ಡ ಒಂದು ಆರೋಪಗಳಿತ್ತು. ಏನಂತ ಹೇಳಿದರೆ, ಬಜೆಟ್ಟಿಗೆ ಮಾತ್ರ ಇದೇನು ತೋರ್ಪಡಿಕೆಗೆ ಮಾತ್ರ ಬಜೆಟ್ ಇರ್ತದೆ, ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂಥೇಳಿ. ಈಗ ಸುಮಾರು ಮಾರ್ಚ್ ಅಂತ ಹೇಳಿದ ತಕ್ಷಣ April, May, June, July 4 months ಆಗಿದೆ. 4 ಮಂತ್ಸಲ್ಲಿ ಬಜೆಟಲ್ಲಿ ನಾವು ಏನು ರೂಪುರೇಷೆಗಳು ಮಾಡ್ಕೊಂಡಿದ್ವಿ, ಅರ್ಧಕ್ಕಿಂತ ಜಾಸ್ತಿ ಒಂದು ಹಂತವನ್ನು ತಲುಪುವಂಥ ಮಟ್ಟಿನಲ್ಲಿ ಪಟ್ಟಣ ಪಂಚಾಯತಿ ಆಡಳಿತ ಯಶಸ್ವಿಯಾಗಿದೆ ಅಂತ ಹೇಳಿ ಬಯಸ್ತೇನೆ. ವಿಶೇಷವಾಗಿ ಪಟ್ಟಣ ಪಂಚಾಯಿತಿಯ ಒಂದು ಪ್ರತಿಯೊಂದು ಅಭಿವೃದ್ಧಿಗಳು ಕೂಡ ಪಟ್ಟಣ ಪಂಚಾಯಿತಿಯ ಆರ್ಥಿಕ ನೀತಿ ಮೇಲೆ ನಾವು ಮಾಡುವಂಥದ್ದು. ಅದರಲ್ಲಿ ನಮ್ಮ ನೆಟ್ ಇನ್ಕಮ್ ಇರುವಂಥದ್ದು ಜಾಸ್ತಿ ಅಂತ ಒಂದು 5 ಕೋಟಿ ಮಾತ್ರ. ಒಂದು ಎಂಟರ್ಪ್ರೈಸಸ್ ಫಂಡಿಂದ ನಮಗೆ 1 ಕೋಟಿ ಬಂದರೆ, ವಾಟರ್ ಹೆಡ್ಡಿಂದ 1 ಕೋಟಿ, ಈ ಆರ್ಥಿಕ ಶಕ್ತಿ ಅದು 1 ಕೋಟಿ ನಮ್ಮದು ವಾಟರ್ ಹೆಡ್ಡಲ್ಲಿ ಬರ್ತದೆ.
ಆರ್ಥಿಕ ನೀತಿನ ಆರ್ಥಿಕ ಶಕ್ತಿನ.
1 ಕೋಟಿ ನಾವು ಎಕ್ಸ್ಪೆಕ್ಟೇಷನ್ ಮಾಡುವಂಥದ್ದು ಎಂಟರ್ಪ್ರೈಸಸ್ ಫಂಡಲ್ಲಿ 95 ಲ್ಯಾಕ್ಸ್ ಅಂತ ನಾವು ಮಾಡ್ಕೊಂಡಿದ್ವಿ. ಅದೇ ರೀತಿ ಮತ್ತು SSN ಬರುವಂಥದ್ದು ಗ್ರ್ಯಾಂಟ್ಗಳು ಸುಮಾರು ಒಂದು 2 ಕೋಟಿ 30 ಲಕ್ಷ ನಾವು ಇಟ್ಕೊಂಡಿರುವಂಥದ್ದು. ಇದ್ರ ಪೈಕಿಯಲ್ಲಿ ಈಗ ನಮಗೆ ಅದರಲ್ಲೇ ನಾವು ಡೆವಲಪ್ಮೆಂಟೆಲ್ಲ ಮಾಡ್ಕೊಬೇಕು. ಉಳಿದಿರುವಂಥದ್ದು ಸರ್ಕಾರದ ಬರುವಂತಹ ಗ್ರ್ಯಾಂಟ್ಗಳ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. 15 ಫೈನಾನ್ಸು, SFC ಅಂತೂ ನಮ್ಗೆ ತುಂಬ ಕಮ್ಮಿ ಬರ್ತಾಯಿದೆ. ಅದರಲ್ಲಿ ನಾವು ಏನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ಯಾಲ್ರಿಗೆ ಅದಕ್ಕೆಲ್ಲ ಅಡ್ಜಸ್ಟ್ ಆಗುವಂಥದ್ದು. ಅಂಥದ್ರಲ್ಲಿ ನಾವು ಬೇರೆ ಬೇರೆ ಗ್ರ್ಯಾಂಟ್ಗಳ ಮೇಲೆ ನಾವು ಅವಲಂಬಿತವಾಗಿ ನಾವು ಕೆಲಸಗಳು ಮಾಡಬೇಕಾಗ್ತದೆ. ಘೋಷಣೆ ಮಾಡುವಂತಹ ಕಾರ್ಯಕ್ರಮಗಳು ಮತ್ತು ನಾವು ಇಂಪ್ಲಿಮೆಂಟ್ ಯಾಕೆ ಮಾಡಲಿಕ್ಕಾಗೋದಿಲ್ಲ ಅಂದರೆ ಫೈನಾನ್ಷಿಯಲ್ ಸಮಸ್ಯೆ ಆಧಾರದ ಮೇಲೆ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ನಾವು ಕಳೆದ ಬಾರಿ ಹಳದಿ ತೂಗಿ ಒಂದು ಬಜೆಟನ್ನು ಮಾಡಿದ್ವಿ. ಮಾಡಿದಾಗ ನಾವು ಕೆಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ. ಅದಕ್ಕೆ ನಾವು ಒಂದು ತುಂಬ ದೊಡ್ಡ ಮಟ್ಟದ ಕಾರ್ಯಕ್ರಮ ಅಂತ ಹೇಳಿ ನಮ್ಗನ್ಸಿದ್ದೇನೆ ಅಂತ ಹೇಳಿದರೆ, ವಿಶ್ವಮಾನವ ಸಂದೇಶ ಸಾರಿದಂತಹ ಕುವೆಂಪುನವರು ಅವರ ಹೆಸರು ನಮ್ಮ ದೇಶ ಅಲ್ಲ, ಪ್ರಪಂಚದಲ್ಲೂ ಪ್ರಖ್ಯಾತಿ ಆಗಿರುವಂಥದ್ದು. ಎಲ್ಲಿ ಹೋದರೂ ಸಹ ಏರ್ಪೋರ್ಟ್ಗಳಲ್ಲಾಗಲಿ, ರೈಲ್ವೆ ಸ್ಟೇಷನ್ಗಳಾಗಲಿ, ಯೂನಿವರ್ಸಿಟಿಗಳಲ್ಲಾಗಲಿ ಅವರ ಹೆಸರುಗಳು ಕಾಣ್ತಾ ಇತ್ತು. ಅದು ತೀರ್ಥಹಳ್ಳಿ ಪಟ್ಟಣದಲ್ಲಿ, ಅದೇ ಅವ್ರ ತವರೂರಾದ ತೀರ್ಥಹಳ್ಳಿ ಪಟ್ಟಣದಲ್ಲಿ ಒಂದೇ ಒಂದು ಅವರಿಗೆ ತೋರಿಸುವಂತಹ ಒಂದು ಯಾವುದೇ ರೀತಿಯ ಒಂದು ಮೆಮೊಂಟೋಸ್ ಮೆಮೊರೇಬಲ್ ಇರುವಂಥ ಯಾವುದೂ ಇರಲಿಲ್ಲ. ಅದಕ್ಕಾಗಿ ಹಿಂದೆ ಪಟ್ಟಣ ಪಂಚಾಯತಿ ಬಜೆಟಲ್ಲಿ ನಾವು ಮೆನ್ಷನ್ ಮಾಡಿದ್ವಿ, ಕುವೆಂಪು ಔಟ್ಡೋರ್ ಆಡಿಟೋರಿಯಂ ಬಯಲು ರಂಗಮಂದಿರ ಮಾಡ್ತೀವಿ ಅಂತ ಹೇಳಿದ್ವಿ. 80 ಲಕ್ಷದ ಅನುದಾನದ ಅವಶ್ಯಕತೆ ಉಂಟು ಅಂತೇಳಿ ನಾವು ಅದನ್ನು ಬಜೆಟಲ್ಲಿ ತೀರ್ಮಾನ ತೊಗೊಂಡಿದ್ವಿ. ತೀರ್ಮಾನದ ನಂತರದಲ್ಲಿ ನಾವು ಅಮೌಂಟನ್ನು ಎಲ್ಲಿಂದ ನಾವು ಬಳಸ್ಕೊಬೇಕಂತ ಹೇಳಿದಾಗ ನಮಗೆ ಒಂದು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅದನ್ನು ಕೇಳ್ಕೊಳ್ಬೇಕಂತಾಗಿತ್ತು. ಮತ್ತು MLA ಅವರಿಂದ ಮತ್ತು MP ಅವರಿಂದ ಅವ್ರ ಹತ್ರ ನಾವು ಅನುದಾನ ಕೇಳ್ಕೊಬೇಕಂತಾಗಿತ್ತು. ವಿಶೇಷವಾಗಿ ನಮ್ಮ ವಿಧಾನ ಪರಿಷತ್ತಿನ ನಮ್ಮ ಸದಸ್ಯರಾದಂಥ BK Hariprasad ಅವರು, ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಹೌದು, ಅವರು ಸಹ ಕುವೆಂಪುನವ್ರ ಹೆಸರನ್ನು ಬಿಟ್ಟರೆ ಖಂಡಿತವಾಗಿ ಸಹ ನಾನು ನನ್ನ ಅನುದಾನದಲ್ಲಿ ನಾನು ಕೊಡ್ತೀನಿ ಅಂತೇಳಿ ನಾವು ಭರವಸೆಗಳನ್ನ ಕೊಟ್ಟಿದ್ದರು. ಆ ಆಧಾರದ ಮೇಲೆ ನಾವು ಅದನ್ನು ಕುವೆಂಪು ಬಯಲು ರಂಗನ ಮಾಡಬಹುದು ಅಂಥೇಳಿ ಯೋಚನೆ ಮಾಡಿಕೊಂಡು ಬಜೆಟಲ್ಲಿ ಇಟ್ಟು ನಂತರದಲ್ಲಿ ಮತ್ತೆ ಅನಿಸಿದ್ದೇನಂತ ಹೇಳಿದರೆ, ಎಲ್ಲ ಗ್ರ್ಯಾಂಟ್ಗಳು ಹಂತ ಹಂತವಾಗಿ ಬಂದಾಗ ಈಗ ನಮ್ಮ ಗೋಪಾಲಗೌಡ ರಂಗಮಂದಿರ ಆಗಿದ್ದು ಅದೇ ಮಾಸ್ಟರ್ ಪ್ಲಾನ್ ಇರಲಿಲ್ಲ. ಒಬ್ಬರು ವೆಂಕಯ್ಯ ನಾಯ್ಡು ಒಂದು 5 ಲಕ್ಷ ಕೊಟ್ಟರು, ಬೇರೆಯವರು 5 ಲಕ್ಷ ಕೊಟ್ಟರು. ನಿರಂತರವಾಗಿ ಸಂದೇಶ್ ಜವಳಿಯವರು ಮತ್ತು ಎಲ್ಲ ಪ್ರಯತ್ನ ಪಟ್ಟಿದ್ದರಿಂದ, ಆಸಕ್ತಿ ಇದ್ದಿದ್ದರಿಂದ ಈಗ ಒಂದು ಹಂತಕ್ಕೆ ಬಂತು. ಆದರೂ ಮಾಸ್ಟರ್ ಪ್ಲಾನ್ ಆಗಿರಲಿಲ್ಲ. ಇದು ಕುವೆಂಪು ರಂಗಮಂದಿರ ಆ ಥರ ಆಗಬಾರ್ದು ಒಂದು ದೃಷ್ಟಿಕೋನ ಇಟ್ಕೊಂಡು ಒಂದು ಎಲ್ಲವೂ ಸಹ ಒಂದಂದರೆ ಒಂದು ಔಟ್ಡೋರ್ ಕುವೆಂಪು ಸ್ಟೇಜು, ಅದ್ರ ಜೊತೆಯಲ್ಲಿ ಸೈಡ್ ರಿವಿಟ್ಮೆಂಟ್ ವಾಲು ಮತ್ತು ವಿದ್ಯುದೀಕರಣಕ್ಕೆ ಸಂಬಂಧಪಟ್ಟಂತಹ ಒಂದು ಎಸ್ಟಿಮೇಟನ್ನು ತಯಾರು ಮಾಡಿ ಒಂದು 80 ಲಕ್ಷ ಆಗ್ಬೋದು ಅಂತ ಯೋಚನೆ ಮಾಡಿದ್ವಿ.
ಹಳೆ ಸಂಸ್ಕೃತಿ ಮಂದಿರ ಇತ್ತಲ್ಲ, ಅಲ್ಲೇ ಬರ್ತದ ಅದು ಪಟ್ಟಣ ಇಲ್ಲ.
ಹಾಂ, ಅಲ್ಲ ಅಲ್ಲ ಅಲ್ಲ, ಈ ನಮ್ಮ ಈ ಪಟ್ಟಣ ಪಂಚಾಯಿತಿಯ ಈ ಭಾಗ ಸ್ಟೇಜ್ ಬರ್ತದೆ, ಆ ಸ್ಟೇಜನ್ನು ರಿಮೂವ್ ಮಾಡಿದ್ದೀವಿ. ಸುಮಾರು 3-4 ಸಾವಿರ ಜನ ಹಿಂಗೂ ಕುತ್ಕೊಬೋದು. ಅದನ್ನು ಯೋಚನೆ ಮಾಡಿಕೊಂಡು ಅದನ್ನು ಇಲ್ಲಿ ಮಾಡ್ಬೋದು ಅಂತ ತೀರ್ಮಾನ ತೊಗೊಂಡಿದ್ವಿ. ಒಂದು ಸತಿ ನಾವು ಎಸ್ಟಿಮೇಟೆಲ್ಲ ಮಾಡಿದ್ವಿ. ಈಗ ಅದಕ್ಕೆ ಗ್ರಾಂಟ್ ಯಾವುದಾದ್ರು ಬರ್ಸೋಣ ಅಂತ ನಮ್ಗೆ ಅನಿಸಿದ್ದೇನೆ ಅಂತ ಹೇಳಿದ್ರೆ, ನಮಗೆ ರಿಟರ್ನ್ ಸೋರ್ಸ್ ಇದ್ದರೆ ನಾವು ಎಂಟ್ರಿ ಫಸಸ್ ಫಂಡನ್ನು ಬಳಸ್ಕೊಬೋದು. ನಮ್ಮ ಜನರಲ್ ಫಂಡಲ್ಲಿ ದುಡ್ಡಿಲ್ಲ. ಎಂಟ್ರನ್ ಫಸನ್ನು ಬಳಸ್ಕೊಳ್ಳಿಕ್ಕೆ ನಾವು ಯೋಚನೆ ಮಾಡ್ಕೊಂಡ್ವಿ. ನಾವು ಫಸ್ಟು ನಿರ್ಣಯ ತಗೊಂಡು DUDC ಕಳಿಸಿದ್ವಿ. DUDC ಕಳಿಸೋಂಥ ಸಂದರ್ಭದಲ್ಲಿ ಅಲ್ಲೂ ಸಹ ಏನಾಗಿತ್ತು ಅಂದರೆ, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ಸರ್ಕಾರ ಅನುಮತಿ ಕೊಡಬೇಕಂತ DMA ಕಳಿಸಿದರು. ಈಗ ನಿರಂತರವಾಗಿ ಪ್ರಯತ್ನ ನಂತರದಲ್ಲಿ ಮತ್ತು ವಿಶೇಷವಾಗಿ ರಂಗಮಂದಿರ ಮಾಡಲೇಬೇಕು ಅನ್ನೋ ಕಾನ್ಸೆಪ್ಟ್ ಆಡಳಿತಕ್ಕೆ ಇದ್ದಿದ್ದ ನಮ್ಮ ಹಿತಾಸಕ್ತಿ ನಮ್ಮ ಇದ್ದಿದ್ದರಿಂದ ಒಂದು ಮುಖ್ಯಮಂತ್ರಿಗಳಿಗೂ ಸಹ 1 ಕೋಟಿ ರೂಪಾಯಿ ಕುವೆಂಪು ರಂಗಮಂದಿರ ಕೊಡಿ ಅಂಥೇಳಿ ರೀಸೆಂಟಾಗಿ ಮೊನ್ನೆ ಹೋದಾಗಲೂ ಸಹ ಪ್ರಪೋಸಲನ್ನು ನಮ್ಮ CM political secretary Nasir Ahmed ಮುಖಾಂತರ ಕೊಡುವಂಥ ಪ್ರಯತ್ನ ಮಾಡಿರುವಂಥದ್ದು. ಅದು ಬರ್ಬೋದು. ಅಲ್ಲಿ ತನಕ ಪ್ರಾರಂಭ ಪ್ರೋಗ್ರೆಸ್ ಆಗಬೇಕು ಅನ್ನೋ ಕಾರಣಕ್ಕಾಗಿ ಫಾಲೋಅಪ್ ಮಾಡಿದ್ವಿ. ಈಗ ಮೊನ್ನೆ ದಿವಸ ಸರ್ಕಾರ ಇದಕ್ಕೆ ಎಂಟ್ರಿ ಫಸಸ್ಸನ್ನು ಫಂಡನ್ನು ನೀವು ಬಳಸ್ಕೊಬೋದು, ಹಂತ ಹಂತವಾಗಿ ಜನರಲ್ ಫಂಡಿಂದ ನಾವು ಮರು ಹೊಂದಾಣಿಕೆ ಮಾಡ್ತೀವಿ ಅಂತ ನಾವು ಕೇಳ್ಕೊಂಡಿದ್ದರಿಂದ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗ ಅದನ್ನು ತಕ್ಷಣದಲ್ಲೇ ನಾವು ಪ್ರೋಗ್ರೆಸ್ ಆಗೋ ರೀತಿಯಲ್ಲಿ ನಾವು ಕಾರ್ಯಪ್ರವೃತ್ತರಾಗಿರುವಂಥದ್ದಕ್ಕೆ ಪ್ರಮುಖವಾಗಿ ನಾವು ಈ ಸಭೆಗೆ ನಾನು ಗೋಷ್ಠಿ ಕರೆದಿದ್ದು ಅದೇ ಒಂದು ಪ್ರಮುಖ ಉದ್ದೇಶ.